ಸರ ಮರಿ ಹಾಲು ಕುಡ್ಸೀನಿ ರೀ.
ಹ್ಞೂ
ಮರಿ ಎಳೆ ಮರಿ ಪಲ್ಯಕ್ಕೆ ಹಾಕೀನಿ ರೀ.
ಹ್ಞೂ
ದೊಡ್ಡ ದೊಡ್ಡ ಏನೈತಿ ಹೋಗ್ಸಿ ಹೊಳ್ಳಿ ಬೇರೆ ಹೋಗ್ಸಿ ರೀ.
ಹ್ಞೂ ಹ್ಞೂ
ಒಟ್ಟು ಹಾಕಿ ಕುರಿ ಕಾಡಿ ಬಿಟ್ಕೊಂಡು ಹೋಗಿ ನೋಡ್ರಿ ಈಗ ಮೇಯ್ಸಕ್ಕೆ ರೀ.
ಹಾಂ ಹಾಂ ಹ್ಞೂ
ಎಬ್ಸ್ಕೊಂಡು ಹೋಗಿ ಹತ್ತಿಗೆ ಅಡ್ಡಾಡ್ಸ್ಕೊಂಬಂದು ಮತ್ತೆ ಬೇರೆ ನಾಲ್ಕು ಗಂಟೆಗೆ ಕೊಟ್ಟಿಗೆ ಹೋಗಿ ನೋಡ್ರಿ.
ಎಲ್ಲಿ ಹೋಗಿ?
ನಾಲ್ಕು ಗಂಟೆಗೆ ಒಟ್ಟಿಗೆ ಒಟ್ಟಿಗೆ ಹಾಂ ಒಟ್ಟು ಸಿಂಗಲ್ ಒಟ್ಟಾಗ ನಮ್ಮಲ್ಲಿ ಕಡೆ ಹೋಗ್ರಿ.
ಒಟ್ಟಿಗೆ ಎಲ್ಲೈತೆ ಒಟ್ಟು? ಅಲ್ಲಿ ಹೋಗಿ ಮೇಯ್ಸ್ಕೊಂಬರ್ತಾರ.
ಹ್ಞೂ ರೀ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಮೇಯ್ಸ್ಕೊಂಬಂದು ಮತ್ತೆ ಹೊಳ್ಳಿ ಆರು ಗಂಟೆಗೆ ಹೊಟ್ಟೆಗೆ ಹೋಗ್ಸ್ಬೇಕು ಬಂದು.
ಹ್ಞೂ ಅಲ್ಪ ಮತ್ತು ಈಗ ನೀವೆಲ್ಲ ಕುರಿ ಕಾಯಕ್ಕೆ ಅಷ್ಟು ದೂರ ಹೋಗಿರ್ತೀರಿ, ಮತ್ತು ಇವತ್ತು ಸಣ್ಣ ಮರಿನ ಯಾರು ಕಾಳಜಿ ಮಾಡ್ತಾರಪ್ಪ ಇಲ್ಲಿ?
ಹೊಟ್ಟೆಗೆ ಹೋಗ್ಸ್ಬಂದು ಮತ್ತೆ ಹ್ಞೂ ರೀ. ಏ ಯಾರು ಇಲ್ಲ ರೀ, ಬ ನಮ್ಮ ಅಣ್ಣಾರು ಬರ್ತಾರೆ, ನಮ್ಮ ಅಣ್ಣಾರು ಬರ್ತಾರೆ, ನಮ್ಮ ಅಣ್ಣಾರು ಬರ್ತಾರೆ ರೀ.
ಹ್ಞೂ
ಅವರು ಸಾಯಂಕಾಲ ಮೂರು ಮೂರುವರೆಗೆ ಬರ್ತಾರೆ.
ಹ್ಞೂ
ನೀರು ಪಾರು ಹಾಕಿ ಹೋಕ್ಕಾರೆ. ಆಗ ಅಡ್ಡಾಡ್ಕೊಂತ ಇರ್ತಾರೆ ಹತ್ತಿತ್ತಾಗ ಹತ್ತಿತ್ತ ಬರ್ತಾರೆ.
ಹ್ಞೂ
ಮತ್ತು ನಾವು ಒಳ್ಳೆ ಒಳ್ಳೆ ಹತ್ತು ಮೂರು ಅಂದ್ರೆ ನಾವು ಹೊಟ್ಟೆಗೆ ಬರ್ತೀವಿ. ಆಗ ಹೋಗ್ಸಿ ಹೋಗ್ರಿ ಒಳ್ಳೆ ಮರಿ ಪರಿ ಕೂಡಿಸಿ ಹೋಗ್ತೀವಿ ನಾವು. ಹೊಳ್ಳಿ ಮತ್ತೆ ಬಂದು ಹೊಳ್ಳಿ ಊಟ ಮಾಡ್ಕೊಂಬಂದು ಅಟ್ಟೆಗೆ ಬರ್ತೀವಿ. ಹೊಳ್ಳಿ ಊಟ ಮಾಡ್ಕೊಂಬಂದು ಮತ್ತೆ ಇಲ್ಲ ರೀ ಬುತ್ತಂಬರ್ತೇವೆ.
ಹಾಂ ರಾತ್ರಿ ಇಲ್ಲೇ ಮಕ್ಕಂತೀರಿ?
ಬುತ್ತಂಬಂದು
ಅಲ್ಲ, ಬುತ್ತಿ ತರಕ್ಕೆ ಯಾರು ಹೋಕ್ಕಾರ?
ರಾತ್ರಿ ಒಬ್ರು ಇರ್ತಾರೆ, ಒಬ್ರು ಹೋಕ್ಕಾರೆ.
ಅಂದಾಗ ಹೇಳ್ಬೇಕಂಗ. ಹ್ಞೂ ಹಾಂ
ಇಬ್ಬ ಒಬ್ಬ ಇಬ್ರದಾಗ ಒಬ್ರು ಯಾರು ಇರ್ತಾರೆ ನೋಡಿರಿ ಹೋಗಿ.
ಹಾಂ ಹಾಂ ಅಲ್ಪ ಮತ್ತು ಒಬ್ಬೊಬ್ಬರ ಇಲ್ಲಿ ಇರ್ತೀರಲ್ಲ, ಮತ್ತು ಅವಾಗ ತ್ವಾಳ ನರಿ ಏನಾರ ಅಂತ ಬಂದ್ರೆ?
ಹ್ಞೂ ಏ ಏನೇನು ಭಯ ಇಲ್ಲ ರೀ. ಏಳು ನಾಯಿ ಅದಾವೆ ರೀ, ಏಳು ನಾಯಿ ಅದಾವೆ ಸರ್.
ಹ್ಞೂ ಹ್ಞೂ
ಏಳು ನಾಯಿ ಅದಾವೆ ರೀ. ಅವನ್ನ ಏನು ಒಟ್ಟು ತಾಳು ಬರಗಲ್ಲ, ಒಂದು ಬೆಕ್ಕು ಬರಗಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಬೇಕಾದಂಗೆ ಇಲ್ಲ ರೀ ಅವು. ಈಗ ಬಂತಂದು ಜಿಗಿದು ಬಿಡ್ತವೆ ಜಾ ತೋಳನ ಕಲಾಸ್. ಮತ್ತೆ ಅಲ್ಲೇ ಅಲ್ಲೇ ಬಿದ್ದು ಬಿಡ್ತದೆ ತೋಳ.
ನಾಯಿ ಹಿಡ್ಕೊಂಬಿಡ್ತಾವ?
ಹಾಂ, ಪೂರಾ ಕಲಾಸ್ ರೀ.
ಒಮ್ಮೆರೆ ಈಗ ಹಿಡ್ಕೊಂಡಿದ್ದ ಅನುಭವಕ್ಕೆ ಐತನಪ್ಪ?
ಏ
ಸರ ಮೊನ್ನೆ ರಾತ್ರಿ ಟೈಮ್ ರೀ ಅದು ತ್ವಾಳ ಬ ತ್ವಾಳ ಮಾಡಿದ್ರಿ ನಾವು ಅದನ್ನ ಚುಣ್ಯಾಕ ತ್ವಾಳ ಮಾಡಿದ್ವಿ.
ಹಾಂ ಹಾಂ
ತ್ವಾಳ ಅಲ್ರಿ ಅದು, ನರಿ ಸರ್ ಅದು.
ನರಿ ಏನು ಮಾಡಿದ್ವು ನಾವು ನಾಯಿ?
ಹ್ಞೂ ಸರ. ನಾಯಿ ಜಿಗಿದು ಬಿಡ್ರಿ ಒಂದು ಸರ, ಸತ್ತೋಗ್ಬಿಡ್ತಿ ಸತ್ತೋಗ್ಬಿಡ್ತಿ ಸರ್ ಅದು.
ಸತ್ತೋಗ್ಬಿಡ್ತೇನೆ ನರಿ? ಓ, ಆ ನಮೂನಿ ಬೆರಿಕೆದ ನಿಮ್ಮ ನಾಯಿ.
ಹಾಂ ಬದಾರಿ ಸರ್ ಅವು.
ಏಸದ ನಾಯಿ ಒಟ್ಟ?
ಎರಡು ಕುನ್ನಿ ಅದಾವೆ ರೀ, ಮೂರು ದೊಡ್ಡ ನಾಯಿ ಅದಾವೆ ಸರ್.
ಹ್ಞೂ
ಐದು ಒಟ್ಟು ಐದು ಅದಾವೆ ರೀ.
ಒಟ್ಟು ಐದು ನಾಯಿ ಅದಾವೆ ರೀ.
ಹಾಂ ಅಲ್ಲ, ಐದು ನಾಯಿಗೆ ಕೂಳು ಹೆಂಗೆ?
ಐದು ನಾಯಿ ಹಾಕೋರಿ ಸರ್ ಒಟ್ಟು ಅವು. ಆ ಮನೆ ಮಾಡ್ಕೊಂಬರ್ತೀವಿ ಸರ್ ಸೊಂಗ್ಟಿನ ಸಜ್ಜಿ ಸೊಂಗ್ಟಿ, ನುಸ್ತ ಸೊಂಗ್ಟಿ, ಸಾರು ಸರ.
ಹಾಂ, ಏನೇನು ಹಾಕ್ತೀರ ಅವಕ್ಕೆ? ಹಾಂ, ಹಾಲು ಹಾಕಲ್ಲನ?
ಸಾರು ಹಾಲು ಮರಿ ಹಾಲು ಸೊಂಗ್ಟಿ ಮಜ್ಜಿಗೆ ಹಾಕ್ತೀರಿ ಸರ.
ಹ್ಞೂ
ಒಂದು ಟೈಮ್ ಮಜ್ಜಿಗೆ ಸಿಗಲಿಲ್ಲ ಹಾಲು ಹಾಕ್ತೀರಿ ಸರ ನಿಂಡಿ.
ಹಾಂ ಹಾಂ ಅಲ್ಪ ಮತ್ತು ಇಷ್ಟೆಲ್ಲ ಕುರಿ ಸಾಕಾಣಿಕೆ ಮಾಡೀರಿ, ಮತ್ತು ನೀವು ಮಾಂಸ ತಿನ್ನೋದಿಲ್ಲನ?
ಹಾಂ ಸರ. ಇಲ್ರಿ ಸರ.
ಯಾವಾಗಾರ ಮತ್ತು ಕುರಿ ಪರಿ ಕಡಿತೀರಿ ಇಲ್ಲ?
ಕಡಿ
ತಿಂತೀವಿ ನಾವು.
ಯಾ ಮತ್ತು ಬ್ಯಾಟಿ ಯಾವಾಗ ಕೊಯ್ತೀರಿ?
ಬೇಟೆ ಯಾವಾಗ ಅಮಾಸಿಗೆ ಹುಣ್ಣಿಗೆ ದೇವ್ರಿಗೆ ಕಾರ್ಯದ ಕೊಯ್ದು ರೀ.
ಹಾಂ,
ಕೋದ ನಾಲ್ಕು ಮಂದಿ ಉಣ್ಸ್ತೀವಿ ರೀ.
ಲೇ ನೀನು ಯಾವಂಕ
ಏನು ಮಾಡ್ತೀರಿ?
ಉಣ್ಸ್ತೀವಿ ರೀ, ನಾಲ್ಕು ಮಂದಿ ಬಂದಾರನ ಉಣ್ಸಿ ಬ್ಯಾಟಿ ಮಾಡ್ತಾರೆ, ದೇವ್ರಿಗೆ ನಿಧಾನ ಮಾಡ್ತೀವಿ ನಾವು.
ಹಾಂ ಹಾಂ ಮಾಡ್ತೀರಿ.
ಹ್ಞೂ ರೀ.
ನಮಸ್ಕಾರ ಪ್ರೀತಿಯ ವೀಕ್ಷಕರೇ.
ಹಾಂ ನಮಸ್ಕಾರ ಸರ.
ಸರ್.
ಹಾಂ.
ಲೈಕ್ ಮಾಡ್ರಿ ಸರ, ಲೈಕ್ ಮಾಡ್ರಿ ಸರ,
ಲೈಕ್ ಮಾಡಿ ಸರ,
ಹಾಂ,
ಶೇರ್
ಶೇರ್
ಶೇರ್ ಮಾಡಿರಿ.
ಮಾಡಿ,
ಮಾಡ್ರಿ. ನಮ್ಮ ಯೂಟ್ಯೂಬ್ ಚಾನಲ್ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡಿರಿ.
tata, bye bye
Tata bye bye sir, ಮತ್ತೆ ಮುಂದಿನ ಭೇಟಿ ಸಿಗೋಣ್ರಿ ಸರ.
bye bye, ನಾ ಸಿಗ್ತೇವೆ ಸರ.
bye bye.
ಬಾಯ್ ಬಾಯ್.
ಬಾಯ್ ಬಾಯ್.